ಆತ್ಮೀಯ ವೀಕ್ಷಕರೇ ನಮಸ್ಕಾರ. No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾವು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಒಂದು ಮೈಲಿಗಲ್ಲನ್ನು ಸಾಧಿಸಲಿಕ್ಕೆ ಹೋಗ್ತಾ ಇದ್ದೀವಿ. ಆ ಮೈಲಿಗಲ್ಲ ಸಾಧನೆ ಮಾಡಲಿಕ್ಕೆ ನೀವೆಲ್ಲರೂ ನಮಗೆ ಪ್ರೋತ್ಸಾಹಿಸಿದ್ರ. ಅನೇಕ ಒಂದೂವರೆ ವರ್ಷದಿಂದ ನಮ್ಮ ಈ ಹೋರಾಟ No.1 channel ಬೆಳೀತಾ ಇದೆ. ನಿಮ್ಮೆಲ್ಲರ ಪ್ರೇರಣೆ ಶಕ್ತಿ, ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮುನ್ನುಗ್ತಾ ಇದ್ದೀವಿ. ಹೊಸ ಸಾಹಸ ಮತ್ತು ಸಾಧನೆಯೊಂದಿಗೆ ನಾವು ಆಕಾಶದಲ್ಲಿ ಎತ್ತರಕ್ಕೆ ಹಾರಾಡುವ ಒಂದು ಪ್ರಯೋಗವನ್ನು ಮಾಡಿದ್ದೇವೆ. ಆ ಪ್ರಯೋಗ ಎಲ್ಲಿ ಮಾಡಿದ್ದೇವೆ ಅನ್ನೋದು ನೀವು ಅದನ್ನು ನೀವೇ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸಾಧನೆ ನಮ್ಮದಿದೆ, ಇದಕ್ಕೆ ಶಕ್ತಿ ತುಂಬುವವರು ನೀವು, ಅದಕ್ಕೆ ಸ್ಫೂರ್ತಿ ನೀಡುವವರು ನೀವು. ಈ ಆಕಾಶದಲ್ಲಿ ಹಾರಾಡಿ ಹೇಗೆ ನಾವು ಚಿತ್ರೀಕರಣ ಮಾಡಬೇಕು, ಕೆಳಗೆ ಏನೇನು ನಡೀತಾ ಇದೆ ಈ ಭೂಮಿಯ ಮೇಲೆ, ನಾವು ಮೇಲೆ ಆಕಾಶದಲ್ಲಿ ಸಮುದ್ರದ ಮೇಲೆ ಹಾರಾಡಿ ಒಂದು ಸಾಹಸದ ಪ್ರಕ್ರಿಯೆಯನ್ನು ಮೊಟ್ಟ ಮೊದಲ ಬಾರಿಗೆ ಅದನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಆಧುನಿಕ ತಂತ್ರಜ್ಞಾನದ ಬಹಳಷ್ಟು ಸಲಕರಣೆಗಳು ನಮಗೆ ಬೇಕಾಗುತ್ತೆ. ಅದು ಆ ಶಕ್ತಿ ನಮ್ಮಲ್ಲಿ ಇಲ್ಲ, ಆ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದರೆ ಇದರಲ್ಲಿ ಯಶಸ್ವಿ ಆಗ್ತೀವಿ. ಆ ಮೊದಲ ನಮ್ಮ ಸಾಹಸದ ಚಿತ್ರವನ್ನು ನೀವು No.1 ಚಾನಲ್ದಲ್ಲಿ ಮಾತ್ರ ನೋಡಬಹುದು. ಈ ಸಾಹಸ ನಿಮಗೆ ಹೇಗೆ ಅನಿಸಿತು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, No.1 channel follow ಮಾಡಿ, No.1 channel subscribe ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇವೆ ವೀಕ್ಷಕರೇ, ನಮಸ್ಕಾರ.